Hi hello friends, welcome to Shaila's kitchen. ಬನ್ನಿ, ನಾನಿವತ್ತು ಕಾಯಿ ಹೋಳಿಗೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನಾನು.
ನೋಡಿ ಫ್ರೆಂಡ್ಸ್, ಹೋಳಿಗೆ ಯಾವ ರೀತಿಯಾಗಿ ಉಬ್ಬಿ ಬರ್ತಾ ಇದೆ ಅಂತ.
ನೋಡಿ ಯಾವ ರೀತಿ ಹೋಳಿಗೆ ಉಬ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ. ನೋಡಿ, ಪೂರಿ ಥರ ಹೋಳಿಗೆನೂ ಸಹ ಉಬ್ಬಿ ಬರ್ತಾ ಇದೆ. ಬನ್ನಿ, ಇವಾಗ ನಾನು ನಿಮಗೆ ತೋರಿಸ್ತೀನಿ ಹೋಳಿಗೆ ಯಾವ ರೀತಿಯಾಗಿ ಕಾಣಿಸುತ್ತಿದೆ ಅಂತ. ನೋಡಿ, ಪಾಕೆಟ್ ಥರ ಹೇಗೆ ಬಂದಿದೆ ನಮ್ಮ ಹೋಳಿಗೆ ಅಂತ ನೋಡ್ತಾ ಇದ್ರಲ್ಲ. ಎಲ್ಲ ಕಡೆ ಇವನ್ ಆಗಿ ಹೂರ್ಣ ಪೂರ್ತಿಯಾಗಿ ಸ್ಪ್ರೆಡ್ ಆಗಿದೆ, ನೀವೇ ನೋಡ್ತಾ ಇದ್ದೀರಾ. ಸೊ ನೀವು ಒಂದ್ಸಲ ಮನೇಲಿ ಈ ಥರ ಹೋಳಿಗೆನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಎರಡು ಕಾಯಿನ ಈ ಥರ ಸಣ್ಣ ಸಣ್ಣದಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ತರಿತರಿಯಾಗಿ ಮಿಕ್ಸರ್ಗೆ ಹಾಕಿ ರುಬ್ಕೋತೀನಿ. ಪೂರ್ತಿ ಸಣ್ಣಗಲ್ಲ, ಸ್ವಲ್ಪ ತರಿತರಿಯಾಗಿ ರುಬ್ಬಿದ ಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ. ನೋಡಿ ಫ್ರೆಂಡ್ಸ್, ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ ನಾನು. ಈ ರೀತಿಯಾಗಿ ತರಿತರಿಯಾಗಿ ನಾನು ಇದನ್ನು ರುಬ್ಕೊಂಡಿದ್ದೀನಿ. ತರಿತರಿಯಾಗಿ ಅಂದರೆ ಪೂರ್ತಿ ಸಣ್ಣನೂ ಅಲ್ಲ, ಪೂರ್ತಿ ದಪ್ಪನಾಗಿಯೂ ಅಲ್ಲ. ನೋಡ್ತಾ ಇದ್ದೀರಲ್ಲ ಇಲ್ಲಿ, ಈ ಕನ್ಸಿಸ್ಟೆನ್ಸಿನಲ್ಲಿ ನಾವು ಇದನ್ನು ರುಬ್ಬಿ ಇಟ್ಕೊಂಡ್ರೆ ಇದು ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಹೂರ್ಣ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ಬನ್ನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ kg ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇವಾಗ ಇದನ್ನು ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಸೊ ಇದಕ್ಕೆ ನಾನು ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕೋತೀನಿ. ಇವಾಗ ಗ್ಯಾಸ್ ಆನ್ ಮಾಡಿಕೊಂಡು ಇದನ್ನು ಬೆಲ್ಲ ಕರಗಲಿಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಬೆಲ್ಲನ ಕರಗಲಿಕ್ಕೆ ಇಟ್ಟಿದ್ದೀನಿ. ಸೊ ಇದು ಬೆಲ್ಲ ಕರಗಬೇಕು ನಮಗೆ. ಇವಾಗ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿಯಾಗಿ ನಮ್ಮದು ಬೆಲ್ಲ ಕರಗಿದೆ ಅಂತ. ಸೊ ನೋಡ್ತಾ ಇದ್ರಲ್ಲ, ಬೆಲ್ಲ ಪೂರ್ತಿಯಾಗಿ ಕರಗಿದೆ. ಇದನ್ನು ನಾವು ಬೇರೆ ಒಂದು ಪಾತ್ರೆಗೆ ಇದನ್ನು ಸೋಸ್ಕೋಬೇಕು. ಯಾಕಂದರೆ ಇದರಲ್ಲಿ ಬೆಲ್ಲದಲ್ಲಿ ಕಸರು ಏನಾದರೂ ಇದ್ದರೆ ಸೊ ನಮಗೆ ಆ ಕಸರನ್ನ ತೆಗಿಲಿಕ್ಕೆ ಹೆಲ್ಪ್ ಆಗುತ್ತೆ ಸೋಸ್ಕೊಳ್ಳೋದ್ರಿಂದ. ನೋಡಿ, ಇಲ್ಲಿ ನಾನು ಒಂದು ಅಗಲೊಂದು ಪಾತ್ರೆನ ತೊಗೊಂಡಿದ್ದೀನಿ. ಇದಕ್ಕೆ ನಾನೀಗ ಈ ಕರಗಿರುವಂಥ ಬೆಲ್ಲನ ಸೋಸ್ಕೊತಾ ಇದ್ದೀನಿ. ಈ ಬೆಲ್ಲದಲ್ಲಿ ಏನಾದರೂ ಕಸರಿದ್ರೆ ಈ ಥರ ಜರಡಿನಲ್ಲೇ ನಮಗೆ ಬಂದ್ಬಿಡುತ್ತೆ ಅದು. ನೋಡಿ, ಕುದೀತಾ ಇದೆ ಇವಾಗ. ಇದನ್ನ ಗ್ಯಾಸ್ನ ಸಿಮ್ನಲ್ಲಿಟ್ಟು ಈ ರೀತಿ ತಿರುಗಿಸ್ಕೊತಾ ಇರಿ, ಇಲ್ಲ ಅಂದರೆ ಬೆಲ್ಲ ಉಕ್ಕು ಬಂದ್ಬಿಡುತ್ತೆ.
ನೋಡಿ, ಈ ಥರ ನೀರಲ್ಲಿದು ಮಿಕ್ಸ್ ಆಗಬಾರ್ದು. ಸೊ ಅಲ್ಲಿವರೆಗೂ ಇದನ್ನು ನಾವು ಕುದಿಸ್ಕೋಬೇಕು. ಗ್ಯಾಸ್ನ ಸಿಮ್ನಲ್ಲಿಟ್ಟು ಸೊ ನಾವು ಇದನ್ನ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಹಸಿ ಕೊಬ್ಬರಿನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋತೀನಿ ನಾನು. ಗ್ಯಾಸ್ನ ಸಿಮ್ನಲ್ಲಿಟ್ಟೆ ಮಾಡ್ಕೋಬೇಕು ಇದನ್ನು, ಇಲ್ಲ ಅಂದರೆ ಇದು ಹೊತ್ತುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಗ್ಯಾಸ್ ಸ್ವಲ್ಪ ಮಧ್ಯಮ ಉರಿಯಲ್ಲಿಟ್ಟು ಇದನ್ನು ನಾವು ಸ್ವಲ್ಪ ಗಟ್ಟಿ ಆಗುವವರೆಗೂ ಇದನ್ನು ಕೈ ಆಡಿಸ್ತಾ ಈ ಥರ ಹೂರ್ಣನ ರೆಡಿ ಮಾಡ್ಕೋಬೇಕು. ಕೈ ಬಿಡದೆ ಕೈ ಆಡಿಸ್ತಿರ್ಬೇಕು, ಇಲ್ಲ ಅಂದರೆ ಇದು ತಳ ಹಿಡಿಯುತ್ತೆ. ಸೊ ಯಾವುದೇ ಅಡುಗೆ ಆಯಿತು ತಳ ಹಿಡಿಯೋ ಥರ ಹೊತ್ತಿಸ್ಬಾರ್ದು. ಇದನ್ನ ಹೊತ್ತಿಸಿದ್ರೆ ಅದರದ್ದು ಟೇಸ್ಟೇ ಕಡಿಮೆ ಆಗಿಬಿಡುತ್ತೆ. ಸೊ ನಾವೇ ಏನೆಲ್ಲ ಐಟಮ್ಸ್ ಹಾಕಿ ಮಾಡಿರ್ತೀವೋ ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಸೊ ಹೊತ್ತಿದ ಸ್ಮೆಲ್ಲೇ ಬಂದ್ಬಿಡುತ್ತೆ. ಅದಕ್ಕೆ ಹೊತ್ತದೇ ಇರೋ ಹಾಗೆ ಅಡುಗೆ ಮಾಡಬೇಕು ನಾವು ಮಾಡುವಾಗ. ಅದ್ರ ಕಡೆ ನಮ್ಮದು ಪೂರ್ತಿಯಾಗಿ ಗಮನ ಇರಬೇಕು. ಇವಾಗ ಗ್ಯಾಸ್ನ ಪೂರ್ತಿಯಾಗಿ ಸಣ್ಣ ಇಟ್ಟು ಇದಕ್ಕೆ ನಾನು 1 ಟೀ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ಇವಾಗ ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಏಲಕ್ಕಿದು ಪರಿಮಳ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಘಮ. ಕೊಬ್ಬರಿ ಹಸಿ ಇರುತ್ತಲ್ಲ, ಸೊ ಹಾಗಾಗಿ ಇದರಲ್ಲಿರೋ ನೀರಿನಂಶ ಎಲ್ಲ ಹೋಗಿ ಇದು ಹೂರಣ ಸ್ವಲ್ಪ ಗಟ್ಟಿ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಈ ರೀತಿ ಬಿಡದೆ ಕೈ ಆಡಿಸ್ಬೇಕು. ನೋಡಿ, ನಮ್ಮ ಪಾಕ ಯಾವ ರೀತಿ ಗಟ್ಟಿ ಆಗ್ತಾ ಇದೆ ಅಂತ. ಇದರಲ್ಲಿರೋ ಹಸಿ ಅಂಶ ಎಲ್ಲ ಕಡಿಮೆ ಆಗ್ತಾ ಬರ್ತಾ ಇದೆ. ಪೂರ್ತಿಯಾಗಿ ಗಟ್ಟಿ ಆಗಬಾರ್ದು, ಯಾಕಂದ್ರೆ ಇದು ಹೂರಣ ಆರ್ಲಿಕ್ಕೆ ಇಡಬೇಕು ನಾವು. ಸೊ ತಣ್ಣಗಾಗೋವರೆಗೂ ಇದನ್ನ ಬಿಡ್ತೀವಲ್ಲ, ಸೊ ತಣ್ಣಗಾದ್ಮೇಲೆ ಪೂರ್ತಿಯಾಗಿ ಗಟ್ಟಿ ಆಗಿಬಿಡುತ್ತೆ. ಸೊ ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ಇದನ್ನ ಹಾಗೆ ಬಿಸಿ ಬಿಸಿಯಾಗಿ ಮುಟ್ಲಿಕ್ಕೆ ಹೋಗಬೇಡಿ, ಕೈಗೆ ಸ್ವಲ್ಪನೇ ನೀರು ಹಾಕಿ ಈ ರೀತಿ ಒಟ್ಟುಗೂಡಿಸಿದ್ರೆ ನೋಡಿ ಹೂರಣ ಅಂದರೆ ಕೈನೂ ಸುಡೋದಿಲ್ಲ ನಮ್ಮದು. ನೋಡಿ, ಈ ರೀತಿ ಉಂಡೆ ಕಟ್ಟಲಿಕ್ಕೆ ಬರಬೇಕು. ನೋಡಿ, ಈ ರೀತಿಯಾಗಿ ಚಿಕ್ಕದಾಗಿ ನಿಮಗೆ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಒಳಗೆ ನಮ್ಮದು ಹೂರಣ ಬಂದರೆ ಹೋಳಿಗೆನೂ ಸಹ ಪರ್ಫೆಕ್ಟಾಗಿ ಬರುತ್ತೆ.
ಸೊ ಇದನ್ನು ಹೂರಣ ಮಾಡುವಾಗ ನೋಡಿ ಮಾಡ್ಕೊಳ್ಳಿ. ನೋಡಿ, ಪರ್ಫೆಕ್ಟಾಗಿ ಇವಾಗ ನಮ್ಮದು ಹೂರಣ ರೆಡಿಯಾಗಿದೆ. ಸೊ ಇದು ತಣ್ಣಗಾಗಬೇಕು. ಸೊ ಇದನ್ನು ನಾನು ಒಂದು ಅರ್ಧ ಗಂಟೆ ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ಹೂರಣನ ಉಂಡೆ ಕಟ್ಕೊಳ್ಳೋದನ್ನು ತೋರಿಸ್ತೀನಿ. ನೋಡಿ, ನಮ್ಮ ಹೂರಣ ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ಇದನ್ನ ನಮ್ಗೆ ಯಾವ ಗಾತ್ರದಲ್ಲಿ ಹೋಳಿಗೆ ಬೇಕೋ ಸೊ ಆ ಗಾತ್ರದಲ್ಲಿ ನಾವು ಉಂಡೆನ ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಟಿ ಇಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಹೂರಣ ಅಂತ ನೋಡ್ತಾ ಇದ್ರಲ್ಲ. ಸೊ ಇದೇ ರೀತಿ ನಾನು ಎಲ್ಲ ಉಂಡೆಗಳನ್ನು ಮಾಡಿ ಇಟ್ಕೋತೀನಿ. ಫ್ರೆಂಡ್ಸ್, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಈ ಗಾತ್ರದಲ್ಲಿ ನಾನು ಚಿಕ್ಕ ಚಿಕ್ಕದಾಗಿ ಉಂಡೆನ ಕಟ್ಟಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೋಳಿಗೆನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ನಾನು ನಿಮಗೆ ಕಾಯಿ ಹೋಳಿಗೆ ಮಾಡಲಿಕ್ಕೆ ಕಣಕ ಬೇಕಲ್ಲ, ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ 2 ಕಪ್ ಹಿಟ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಈ 2 ಕಪ್ ಮೈದಾ ಹಿಟ್ಟಿಗೆ ಒಂದು 1/4 ಟೀ ಸ್ಪೂನ್ನಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಚಿಟಿಕೆ ಆಗೋಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದು ಎಲ್ಲನೂ ಹೊಂದ್ಕೊಳ್ಳೋ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಸೊ ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾದ್ಕೋಬೇಕು ಹಿಟ್ಟನ್ನ. ಹಿಟ್ಟಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಹಿಟ್ಟನ್ನ ನಾದ್ಕೊಳ್ಳೋದ್ರಿಂದ ಹೋಳಿಗೆ ಕಲರು ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕಿರೋದ್ರಿಂದ ಹೋಳಿಗೆನೂ ಸಹ ತುಂಬಾ ಮೃದುವಾಗಿ ಸ್ಮೂತಾಗಿ ಬರುತ್ತೆ. ಈ ರೀತಿಯಾಗಿ ಹಿಟ್ಟು ನಾದ್ಕೋಬೇಕು. ಸೊ ಇದು ಸ್ವಲ್ಪ ಕೈಗೆ ಅಂಟ್ಕೊತಾ ಇರಬೇಕು. ಅಷ್ಟು ಹದದಲ್ಲಿ ನಾವು ಹಿಟ್ಟು ನಾದಿದರೆ ಅದು ನೆನೆದ ಮೇಲೆ ತುಂಬಾ ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ. ಸೊ ಇವಾಗ ನಾನು ಇದಕ್ಕೆ 1-2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ ಈ ಹಿಟ್ಟನ್ನ ಮಿದ್ಕೊಳ್ಳಿಕ್ಕೆ. ನೋಡಿ ಫ್ರೆಂಡ್ಸ್, ಹಿಟ್ಟನ್ನ ಎಣ್ಣೆ ಹಾಕಿ ಮಿದ್ಕೊಳ್ಳೋದ್ರಿಂದ ಯಾವ ರೀತಿಯಾಗಿ ಹಿಟ್ಟು ಸಾಫ್ಟ್ ಆಗಿದೆ ಅಂತ ನೀವೇ ನೋಡ್ತಾ ಇದ್ರೆ ಇಲ್ಲಿ ನೋಡಿ, ಸ್ವಲ್ಪನೂ ಕೈಗೆ ಹಿಟ್ಟು ಅಂಟ್ಕೊಳ್ಳೋದಿಲ್ಲ. ಈ ರೀತಿಯಾಗಿ ನಮ್ಮದು ಹಿಟ್ಟು ನಾದ್ಕೋಬೇಕು ನಾವು. ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ರೆ ಹಿಟ್ಟು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನಮ್ಮದು. ಸೊ ನಾನು ಇದು ಹಿಟ್ಟು ಹಾಗೆ ಬಿಟ್ಟರೆ ಗಾಳಿಗೆ ಒಣಗುತ್ತೆ. ಸೊ ಇದಕ್ಕೆ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲೊಂದು ಚಿಕ್ಕದು ಬೋಗಣಿ ತಗೊಂಡು ಸ್ಟೀಲಿಂದು ಡಬ್ರಿನ ಇದಕ್ಕೆ ಸ್ವಲ್ಪನೇ ಎಣ್ಣೆ ಹಚ್ಚಿ ಈ ಹಿಟ್ಟನ್ನ ಇದರಲ್ಲಿಟ್ಟು ಇದಕ್ಕೆ ಒಂದು 4-5 ಟೀ ಸ್ಪೂನ್ ಆಗುವಷ್ಟು ಅಥವಾ ಅರ್ಧ ಕಪ್ ಆಗುವಷ್ಟು ಎಣ್ಣೆನ ಈ ರೀತಿಯಾಗಿ ಇದ್ರ ಮೇಲೆ ಹಾಕೋತಾ ಇದ್ದೀನಿ.
ಹಾಕಿ ಈ ಹಿಟ್ಟು ಈ ಎಣ್ಣೆನಲ್ಲೇ ನೆನಿಬೇಕು. ಇದನ್ನು ನಾನು 2 ಗಂಟೆ ನೆನೆಯೋದಕ್ಕೆ ಅಂತಲೇ ಬಿಟ್ಬಿಡ್ತಾ ಇದ್ದೀನಿ. ಸೊ ಈ ಥರ ನಾನು ಒಂದು ಮುಚ್ಚಳನ ಮುಚ್ಚಿ ಇದನ್ನು ಹಿಟ್ಟು ನೆನೆಲಿ ಅಂತ 2 ಗಂಟೆ ಬಿಟ್ಬಿಡ್ತೀನಿ ಇದನ್ನು. ಆಮೇಲೆ ಇದನ್ನು ಹೋಳಿಗೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಕಣಕ ಯಾವ ರೀತಿಯಾಗಿ ರೆಡಿಯಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇದರಲ್ಲಿ ನಾವು ಎಣ್ಣೆ ಹಾಕಿಟ್ಕೊಂಡಿದ್ವಲ್ಲ, ಸೊ ಈ ಎಣ್ಣೆನ ಒಂದು ಬಟ್ಲಿಗೆ ಬಸ್ಕೊಂಡ್ಬಿಡ್ತೀನಿ ನಾನು, ಪೂರ್ತಿಯಾಗಿ ತಗೋತೀನಿ. ಇದನ್ನು ಹೋಳಿಗೆ ಮಾಡಲಿಕ್ಕೆ ನಾನು ಬಳಸ್ಕೊತೀನಿ ಇದೇ ಎಣ್ಣೆನ. ಸೊ ನೋಡಿ, ಹಿಟ್ಟು ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಇದ್ದರೆ ಹೋಳಿಗೆಗಳು ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ನೋಡ್ತಾ ಇದ್ರಲ್ಲ, ಸೊ ನೀವು ಇದೇ ರೀತಿ ಮಾಡ್ಕೊಳ್ಳಿ, ಹೋಳಿಗೆನೂ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಸ್ಮೂತಾಗಿ ಸಾಫ್ಟಾಗಿ ಬರ್ತಾವೆ ಹೋಳಿಗೆ. ನೋಡಿ, ಈ ರೀತಿಯಾಗಿ ನಾವು ಹಿಟ್ಟನ್ನು ಏನು ಕೊಬ್ಬರಿದು ಹೂರಣ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆ ಗಾತ್ರದಲ್ಲಿ ಹಿಟ್ಟನ್ನ ತೊಗೋಬೇಕು ನಾವು. ಸೊ ಈ ಥರ ಕೈಯಲ್ಲಿ ಸ್ವಲ್ಪನೇ ಇದನ್ನು ತಟ್ಕೊಂಡು ನೋಡಿ, ಹೂರ್ಣನ ಇದಕ್ಕೆ ತಗೊಂಡು ಸೊ ಈ ರೀತಿಯಾಗಿ ಇದನ್ನು ಪೂರ್ತಿಯಾಗಿ ತುಂಬ್ಕೋಬೇಕು ಹೂರ್ಣನ. ಇವಾಗ ಹೋಳಿಗೆನ ಲಟ್ಸೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ ನಾನು. ಸೊ ಮೊದಲನೇದಾಗಿ ಗ್ಯಾಸ್ನ ಆನ್ ಮಾಡ್ಕೊಂಡ್ಬಿಡೋಣ. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಪೇಪರ್ನ ತೊಗೊಂಡಿದ್ದೀನಿ. ಸೊ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಸವರ್ಕೋತಾ ಇದ್ದೀನಿ ಮೊದಲಿಗೆ. ನೋಡಿ, ಹೂರ್ಣ ತುಂಬಿ ನಾವು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನು ಹೋಳಿಗೆ ಲಟ್ಟಿಸ್ಕೊತೀನಿ ನಾನು. ಸೊ ನಿಮಗೆ ಎಷ್ಟು ತಳ್ಳಗೆ ಬೇಕೋ ಹೋಳಿಗೆ ಅಷ್ಟು ತಳ್ಳಗೆ ನಾವು ಲಟ್ಟಿಸ್ಕೋಬೇಕು ಹೋಳಿಗೆನ. ಸೊ ಕೆಲವೊಬ್ಬರಿಗೆ ದಪ್ಪ ಇಷ್ಟ ಆಗುತ್ತೆ, ಸೊ ಬೇಕನ್ನೋರು ದಪ್ಪನೂ ಸಹ ಲಟ್ಟಿಸ್ಕೋಬೋದು.
ನೋಡಿ, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇಷ್ಟು ದೊಡ್ಡದು ಹೋಳಿಗೆನ ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ. ಸೊ ನೋಡಿ, ಇವಾಗ ನಮ್ಮದು ಹಂಚು ಕಾದಿದೆ. ಸೊ ಇವಾಗ ಗ್ಯಾಸ್ನ ಸ್ವಲ್ಪ ಸಿಮ್ನ ಕಡಿಮೆ ಮಾಡಿಬಿಟ್ಟು ಈ ಹೋಳಿಗೆನ ಬೇಯಿಸ್ಕೋಬೇಕು. ಜಾಸ್ತಿ ಊರಿನಲ್ಲಿ ಬೇಯಿಸಬಾರ್ದು ಹೋಳಿಗೆನ, ಅಂದರೆ ಪೂರ್ತಿಯಾಗಿ ಹೋಳಿಗೆ ಬೇಯೋದಿಲ್ಲ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಹೋಳಿಗೆ ಯಾವ ರೀತಿ ಬಂದಿದೆ ಅಂತ. ಸೊ ನೋಡಿ, ಹೋಳಿಗೆ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇವಾಗ ಇದನ್ನು ತಿರುಗಿಸ್ಕೋಬೇಕು. ನೋಡಿ, ಇವಾಗ ಹೋಳಿಗೆನ ತಿರುಗಿಸಿದ ಮೇಲೆ ಇದಕ್ಕೆ ನಾನು ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ಬೇಕಿದ್ದರೆ ನೀವು ಎಣ್ಣೆ ಸಹ ಹಾಕಿ ಬೇಯಿಸ್ಕೋಬೋದು. ಸೊ ನೋಡಿ ಫ್ರೆಂಡ್ಸ್, ಹೋಳಿಗೆ ಯಾವ ರೀತಿಯಾಗಿ ಉಬ್ಬಿ ಬರ್ತಾ ಇದೆ ಅಂತ. ನೋಡಿ ಯಾವ ರೀತಿ ಹೋಳಿಗೆ ಉಬ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ.
ನೋಡಿ, ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನಮ್ಮ ಹೋಳಿಗೆ ಅಂತ. ಇದನ್ನು ಒಂದು ಪ್ಲೇಟ್ಗೆ ನಾನು ತಗೋತಾ ಇದ್ದೀನಿ.
ಸೊ ನೋಡಿ, ಈ ರೀತಿಯಾಗಿ ಸ್ವಲ್ಪ ಹಿಟ್ಟು ಜಾಸ್ತಿ ಆಗಿತ್ತಂದರೆ ಅದನ್ನು ಹಿಟ್ಟನ್ನ ಎಕ್ಸ್ಟ್ರಾ ಇರೋದನ್ನು ತಕ್ಕೊಂಬಿಡಿ. ನೋಡಿ, ಸೊ ಹೋಳಿಗೆ ತಣ್ಣಗಾದ್ಮೇಲೆ ಬಿಸಿ ಇರುವಾಗ ತಿಂತೀವಲ್ಲ, ಅದಕ್ಕಿಂತ ಹೆಚ್ಚಿಗೆ ಟೇಸ್ಟಾಗಿರುತ್ತೆ ಹೋಳಿಗೆ. ಸೊ ತಣ್ಣಗಾದಷ್ಟು ರುಚಿ ಜಾಸ್ತಿ ಇದಕ್ಕೆ, ಕಾಯಿ ಹೋಳಿಗೆಗೆ. ಸೊ ನೋಡಿ ಫ್ರೆಂಡ್ಸ್, ಹೋಳಿಗೆ ಯಾವ ರೀತಿಯಾಗಿ ಉಬ್ಬಿ ಬರ್ತಾ ಇದೆ ಅಂತ. ನೋಡಿ ಯಾವ ರೀತಿ ಹೋಳಿಗೆ ಉಬ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ. ತುಪ್ಪದ ಜೊತೆಗೆ ಬಿಸಿ ಬಿಸಿ ಹೋಳಿಗೆನ ತಿಂತಾ ಇದ್ದರೆ ಆಹಾ ಅಂತ ಹೇಳ್ಬೋದು. ಆದರೆ ಬಿಸಿ ಬಿಸಿ ತಿನ್ನೋವಾಗ ಆಣ ನಾಲ್ಗೆ ಸುಡುತ್ತೇವೆ ಫ್ರೆಂಡ್ಸ್, ಹೂರ್ಣ ತುಂಬಿರ್ತೇವಲ್ಲ ಅದನ್ನ. ಸೊ ನೋಡಿ, ಉಬ್ಬಿ ತಿನ್ಕೊಳ್ಳಿ.
ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹೋಳಿಗೆ ಉಬ್ಬಿ ಬರ್ತಾ ಇದೆ ಅಂತ. ಬನ್ನಿ ಫ್ರೆಂಡ್ಸ್, ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ನನ್ನ ಕಾಯಿ ಹೋಳಿಗೆ ಯಾವ ರೀತಿ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸಲ ಮನೇಲಿ ಈ ಥರ ಮಾಡ್ಕೊಳ್ಳಿ, ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವಾಗ ನಾನು ನಿಮಗೆ ತೋರಿಸ್ತೀನಿ ಹೋಳಿಗೆ ಯಾವ ರೀತಿಯಾಗಿ ಕಾಣಿಸುತ್ತಿದೆ ಅಂತ. ನೋಡಿ, ಪಾಕೆಟ್ ಥರ ಹೇಗೆ ಬಂದಿದೆ ನಮ್ಮ ಹೋಳಿಗೆ ಅಂತ ನೋಡ್ತಾ ಇದ್ರಲ್ಲ, ಎಲ್ಲ ಕಡೆ ಇವನ್ ಆಗಿ ಹೂರಣ ಪೂರ್ತಿಯಾಗಿ ಸ್ಪ್ರೆಡ್ ಆಗಿದೆ, ನೀವೇ ನೋಡ್ತಾ ಇದ್ದೀರಾ. ಸೊ ನೀವು ಒಂದ್ಸಲ ಮನೇಲಿ ಈ ಥರ ಹೋಳಿಗೆನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye.